ವೀಕ್ಷಕ ನೋಡಿ, ಸೇಮ್ ಕರಡಿ ತರನೇ ಬಂದಿದೆ ನೋಡಿ, ಕಾಣ್ತದೆ ಈ ಕಡೆ ಎಲ್ಲ ನೋಡಿ ನೋಡಿ ನೋಡಿ. ಅಬ್ಬಾ ಓ ಹೋ ಹೋ. ಅಂತಂದ್ರೆ SK herbal hair oil ಏನಂತಂದ್ರೆ ಬಳಸ್ಕೊಳ್ಳಿ ಅಂತ ಹೇಳಿದ್ರೆ 3 ತಿಂಗಳ ಓಪನ್ ಚಾಲೆಂಜ್ ಕೊಡ್ತಾರೆ ನಿಮ್ಗೆ, 100% ಗ್ಯಾರಂಟಿ ಅದನ್ನ.
ಸರ್ ನೋಡಿ, ಹೆಣ್ಮಕ್ಳಿಗೆ ಮಾತ್ರನೇ ಅಲ್ಲ, ಗಂಡ್ ಮಕ್ಳಿಗೂ ಸಹ ಇದೇ ತರ ಕೂದಲಿದೆ.
ಓಕೆ, ಹೌದು, ಎಲ್ಲ ಓಡಿಸ್ನಲ್ಲ ಎಲ್ಲಾನು ಜಗ್ಗಿದ್ರೆ ಏನಾಗಲ್ವಾ?
ಒರಿಜಿನಲ್ ಸರ್, ನೋಡಿ ಸರ್, ನೀವೇ ಇದು ವಾರಕ್ಕೆ 3 ದಿನ ಹಚ್ಬೇಕು ಸರ್.
ಅಬ್ಬಾ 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 ಅಬ್ಬಾ, ಏನ್ ಯಾವ ತರ ಇದು? ಓಕೆ,
3 ತಿಂಗಳು ಕಂಟಿನ್ಯೂ ಹಚ್ಬೇಕು.
ಸೊ ವೀಕ್ಷಕರೇ, ಇದರಲ್ಲಿ 108 ಗಿಡಮೂಲಿಕೆಗಳು ಅಂದ್ರೆ ನ್ಯಾಚುರಲ್ ಅಂದ್ರೆ ಆಯುರ್ವೇದಿಕ್ ಗಿಡಮೂಲಿಕೆಗಳು ಅಂತ ಹೇಳಿದ್ರೆ.
ಒಣಗಿದ್ದು 108 ಐಟಮ್ಸ್ ಒಣಗಿರೋವಂತು
ಓಕೆ ಓಕೆ ವೀಕ್ಷಕರೇ ನೋಡಿ, ಲೈವ್ ಆಗಿ ಏನಂತಂದ್ರೆ ಆದಿವಾಸಿ SK Adivasi herbal hair oil ಏನಂತಂದ್ರೆ ಸೊ ಈ ತರನ ತಯಾರು ಮಾಡ್ತಾರೆ ನೋಡಿ. ಎಲ್ಲಾ ಟೈಪ್ಸ್ ಏನಂತಂದ್ರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನೋಡಿ ಹಾಕ್ತಾ ಇದ್ದಾರೆ ಯಾವ ತರ ಅಂತ ಹೇಳಿ.
ಅರ್ಧ ಲೀಟರ್ ಬಾಟಲ್ ಸರ್.
ಓಕೆ, ಯಾವ ತರ ಕಳಿಸ್ಕೊಡ್ತಾರೆ ಸರ್ ಕರ್ನಾಟಕದಲ್ಲಿ?
ಸರ್ ನೀವು ನಿಮ್ಮ ಅಡ್ರೆಸ್ ಹಾಕಿದ್ರೆ ನಾವು ಈ ಬಾಟಲ್ ಅನ್ನ ಈ ರೀತಿ ಪ್ಯಾಕ್ ಮಾಡ್ತೀವಿ.
ಓಕೆ,
ದುಡ್ಡು ಹಾಕೋದಲ್ಲ sir, cash on delivery.
cash on delivery.
ನಿಮ್ಮ ಕೈಯಲ್ಲಿ ಇಟ್ಕೊಂಡು ಆಮೇಲೆ ಅವರಿಗೆ ದುಡ್ಡು ಕೊಡುವಂಥದ್ದು.
Okay, ಅವ್ರ ಮನೆಗೆ ಹೋದ್ಮೇಲೆ ಓಕೆ ದುಡ್ಡು ಕೊಡೋದು. ಸೊ ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ನೋಡಿ ಕಾಣ್ತಾ ಇದೆ ಇವತ್ತೇನಂತಂದ್ರೆ SK ಆದಿವಾಸಿ ಏನಂತಂದ್ರೆ ಹರ್ಬಲ್ ಏರ್ ಹತ್ರ ಬಂದಿದ್ದೀನಿ ನಾನು. ಕರ್ನಾಟಕದಲ್ಲಿ ಫುಲ್ ಫೇಮಸ್ ಅಂತ ಅನ್ಕೊಂತೀನಿ ನಾನು. ಎಲ್ಲಾ ಕಡೆ ಕರ್ನಾಟಕದಲ್ಲಿ ಮೂಲೆ ಮೂಲೆ ಕೊಡ್ತಾ ಇದ್ದಾರೆ, ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳಿದ್ದಾರೆ. ತುಂಬಾ ಜನ ಎಲ್ಲ ಬಂದಿರೋ ವಿಡಿಯೋ ಮಾಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅಂತೂ ಟ್ರೆಂಡಿಂಗ್ ಇದೆ. ಬರೀ ನಮ್ ಜೊತೆ ಸರ್ ಇದ್ದಾರೆ ನೋಡಿ, ಕಾಣ್ತಿದೆ ನಿಮ್ಗೆ. ಕೂದಲು ಉದುರೋ ಸಮಸ್ಯೆ ಅಂತೂ ತುಂಬಾ ಇದೆ ಪ್ರತಿಯೊಬ್ಬರಿಗೂ, ಮಹಿಳೆಯರಿಗೆ ಹಿಡ್ಕೊಂಡು ಪುರುಷರಿಗೆ, ಚಿಕ್ಕ ಮಕ್ಕಳಲ್ಲೂ ಕೂದಲೆಲ್ಲ ಉದುರ್ತಾ ಇದೆ ನೋಡಿ. ಈ ತರ ಎಲ್ಲ ನಿಮ್ಗೆ ಏನಂತಂದ್ರೆ ಪ್ರಾಬ್ಲಮ್ಸ್ ಎಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ನೋಡಿ ಕಾಣ್ತಿದೆ ಎಲ್ಲಾ ಟೈಪ್ಸ್ ಏನಂತಂದ್ರೆ 3 ತಿಂಗಳಲ್ಲಿ ನಿಮ್ಗೆ 100% ಗ್ಯಾರಂಟಿ ಅಂತ ಹೇಳ್ಬೋದು. ಬನ್ನಿ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ನಿಮ್ಮ ಹತ್ರ ಬಂದಿದ್ದೀನಿ, ಲೈವ್ ಆಗಿ ಎಲ್ಲ ನೋಡ್ತಾ ಇದೀವಿ ಸರ್. ಯಾವ ತರ ಸರ್ ನೀವು ಯಾವ ತರ ಕೊಡ್ತಾ ಇದ್ದೀರಾ, ಹೆಂಗಿದೆ ನಿಮ್ದು ಆದಿವಾಸಿ harbal hair oil ಎಲ್ಲಾನು ತಿಳಿಸ್ಕೊಡಿ ಸರ್.
ಸರ್ ಇದು ಆದಿವಾಸಿ SK Adivasi herbal hair oil ಅಂತ ಹೇಳ್ಬಿಟ್ಟು ಇದು ನಮ್ಮ ಅಜ್ಜನ ಕಾಲದಿಂದನೂ ಮಾಡ್ತಾ ಇದೀವಿ ಸರ್.
ಓಕೆ ಓಕೆ, ಅಜ್ಜೆ ಕಾಲದಿಂದನು.
ಇದು ಅಜ್ಜನ ಕಾಲದಿಂದ, ಇದು ನಿನ್ನೆ ಮೊನ್ನೆದಲ್ಲ.
ಓಕೆ,
ಏನಪ್ಪಾ ಅಂದ್ರೆ ಅಜ್ಜನ ಕಾಲದಿಂದನೂ ಹಳ್ಳಿ ಮನೆಗಳಿಗೆ ಹೋಗಿ ಅಲ್ಲಲ್ಲಿ ಅಲ್ಲಲ್ಲಿ ಟೆಂಟ್ ಹಾಕಿ ಕೊಡ್ತಾ ಇದ್ವಿ.
ಹಾ, ಓಕೆ
ಈಗ ಇದನ್ನ ಏನಾಗಿದೆ ಅಂದ್ರೆ ನಾವು ಆಫ್ರಿಕಾದಲ್ಲಿ ಹೋಗಿದ್ವಿ, ಆಫ್ರಿಕಾದಲ್ಲಿದ್ದು ಆಫ್ರಿಕಾದಲ್ಲಿ ಮಾಡ್ತಾ ಇದ್ವಿ.
ಓಕೆ
ಆದ್ರೆ ಅಲ್ಲಿ ತೊಂದರೆ ಆಗಿದ್ರಿಂದ, ಸುಡಾನ್ ಎಂಬ ದೇಶದಲ್ಲಿ ತೊಂದರೆ ಆದಾಗ ಅಲ್ಲಿಂದ ನಮಗೆ ಬರೋದಕ್ಕೆ, ಈ ಕಡೆ ಬರೋದಕ್ಕೆ ತೊಂದರೆ ಆಗಿತ್ತು.
ಓಕೆ, ಹೌದು,
ಆವಾಗ ನಮ್ಮ ಸರ್ಕಾರ ಏನ್ ಮಾಡಿದೆ, ನಮಗೆ ಅಲ್ಲಿನ ಸರ್ಕಾರಕ್ಕೆ ಮಾತಾಡಿ, ಮೋದಿ ಸರ್ ಅವ್ರು ಮಾತಾಡಿ ಅಲ್ಲಿಂದ ನಮಗೆ ಸಹಾಯ ಮಾಡಿ ನಮ್ಮ ದೇಶಕ್ಕೆ ಕರ್ಕೊಂಬಂದು, ಅವರು ಸಹ ಇಲ್ಲೇ ಮೋದಿ ಸರ್ ಸಹ ಈ ಶಿವಮೊಗ್ಗ ಬಂದ್ಬಿಟ್ಟು ಮಾತಾಡಿ ನಮ್ಮೊಟ್ಟಿಗೆಲ್ಲ ಮಾತಾಡಿ, ನೀವ್ ಯಾಕೆ ಅಲ್ಲಿ ಹೋಗ್ತೀರಾ, ನೀವು ಇಲ್ಲೇ ಮಾಡಿ, ನಿಮ್ಮ ಆದಿವಾಸಿ ಅನ್ನೋದನ್ನ ಇಲ್ಲೇ ತೋರ್ಸ್ಕೊಡಿ ಅಂದಾಗ, ಜನರಿಗೆ ತೋರ್ಸ್ಕೊಡಿ ಅಂದಾಗ ಇಲ್ಲಿ ನಾವು ಅವ್ರು ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ತಯಾರು ಮಾಡಿ ನಮ್ಮ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಸಪ್ಲೈ ಕೊಡ್ತೀವಿ ಸರ್.
ಓಕೆ, ಹಾ, ಓಕೆ ಓಕೆ, ಹೌದು ಹೌದು, ಜನರಿಗೆ ತೋರಿಸ್ಕೊಡಿ ಅಂದ್ರೆ. ಓಕೆ, ಕೊಡ್ತಾ ಇದ್ರೆ ಸರ್. ನ್ಯಾಚುರಲ್ ನೀವೇ ತಯಾರು ಮಾಡ್ತೀರಾ ಸರ್ ಎಲ್ಲಾನು?
ಹೌದು ಸರ್, ಇದು ನಮ್ಮಲ್ಲೇ ನಾವು
ಸರ್ ಈಗ ಯಾವ ತರ ಸರ್ ಗಿಡ ಮೂಲಿಕೆ ಅಂದ ತಕ್ಷಣ ಈಗ ನೀವು ಯಾವ ತರ ಸರ್ ಇಲ್ಲೆಲ್ಲ ನಮ್ ಕಡೆ ಎಲ್ಲ ಸಿಗುತ್ತೆ, ಎಲ್ಲಾ ಟೈಪ್ ಗಿಡ ಮೂಲಿಕೆ ಎಲ್ಲ ಯೂಸ್ ಮಾಡೇ ಮಾಡ್ತಾರೆ ಸರ್ ಯಾವ ತರ?
ಸರ್ ಇದು 108 ತರದ ಗಿಡಮೂಲಿಕೆಗಳನ್ನ ಹಾಕಿ ಅದನ್ನ ತಂದು ಮಿಷನ್ಗೆ ಹಾಕಿ ಪೌಡರ್ ಮಾಡ್ತೀವಿ ಸರ್.
ಹಾ, ಓಕೆ
ಪೌಡರ್ ಮಾಡಿ ಒಣ ಐಟಮ್ 108, ಹಸಿ ಐಟಮ್ ಒಂದ್ 25-28 ಐಟಮ್ಸ್ ಹಾಕ್ತಿವಿ.
ಓಕೆ ಓಕೆ,
ಅವನ್ನು ಎಲ್ಲ ತಂದು ಹಾಕಿ ಕುದಿಸಿ ಅದನ್ನ ನಾವು ಫಿಲ್ಟರ್ ಮಾಡಿ ಅದು 2 ದಿನ ತಗೊಳ್ಳೋದು ಸರ್.
ಹ್ಮ್ ಹ್ಮ್, ಓಕೆ, ಹಾ,
ಒಂದಿನ ಕುದಿಸ್ತೀವಿ, ಆಮೇಲೆ 8 ಅವರ್ ಕುದಿಸ್ತೀವಿ, ಆಮೇಲೆ ಒಂದಿನ ತಣ್ಣಗ್ ಮಾಡಿ ಅದನ್ನ ಪ್ಯಾಕ್ ಮಾಡ್ತೀವಿ ಸರ್.
ಹ್ಮ್, ಓಕೆ
ಪ್ಯಾಕ್ ಮಾಡಿ ನೀವು ಅಡ್ರೆಸ್ ನಮ್ಮ ನಂಬರಿಗೆ ವಾಟ್ಸಪ್ಪಿಗೆ ನೀವು ಇದ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಹಾಕಿದ್ರೆ ನಾವು ಎಲ್ಲಿಗೆ ಬೇಕಾದ್ರೂ ಇಂಡಿಯಾದಲ್ಲಿ ಎಲ್ಲಿಗೆ ಬೇಕಾದ್ರೂ ಕಳ್ಸ್ಕೊಡ್ತೀವಿ, ಎಲ್ಲಿಗೆ ಬೇಕಾದ್ರೂ.
ಓಕೆ, ಓಕೆ, ಇಂಡಿಯಾದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಕಳಿಸ್ಕೊಡ್ತೀರಾ? ಸೊ ವೀಕ್ಷಕ ನೋಡಿ ಕಾಣ್ತಾ ಇದೆ ನಿಮ್ಗೆ, ಲೈವ್ ಆಗಿ ತೋರಿಸ್ತಾ ಇದ್ರಿ. 500 ml bottle sir, ಅರ್ಧ ಲೀಟರ್.
ಹೌದು ಸರ್, ಅರ್ಧ ಲೀಟರ್ ಬಾಟಲ್ ಸರ್.
ಓಕೆ, ಯಾವ ತರ ಕಳಿಸ್ಕೊಡ್ತಾರೆ ಸರ್ ಕರ್ನಾಟಕದಲ್ಲಿ?
ಸರ್ ನೀವು ನಿಮ್ಮ ಅಡ್ರೆಸ್ ಹಾಕಿದ್ರೆ ನಾವು ಈ ಬಾಟಲ್ ಅನ್ನ ಈ ರೀತಿ ಪ್ಯಾಕ್ ಮಾಡ್ತೀವಿ.
Okay okay okay
ಈ ರೀತಿ ಪ್ಯಾಕ್ ಮಾಡ್ಬಿಟ್ಟು ಇದ್ರ ಮೇಲೆ ನಿಮ್ಮ ಅಡ್ರೆಸ್ ವಿತ್ ನಮ್ಮ ಅಡ್ರೆಸ್ ಇರುತ್ತೆ ಸರ್.
okay
ನಮ್ಮ ಅಡ್ರೆಸ್ ನಿಮ್ಮ ಅಡ್ರೆಸ್ ಇರುತ್ತೆ.
okay
ಇದನ್ನ ಕೊರಿಯರ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೀವಿ.
okay,
ನೀವು ಅಲ್ಲಿ ಇಲ್ಲಿ ಫಸ್ಟ್ ದುಡ್ಡು ಹಾಕೋದಲ್ಲ sir, Cash on delivery.
cash on delivery.
ನಿಮ್ಮ ಕೈಯಲ್ಲಿ ಇಟ್ಕೊಂಡು ಆಮೇಲೆ ಅವರಿಗೆ ದುಡ್ಡು ಕೊಡೋಂಥದ್ದು, ಕ್ಯಾಶ್ ಆನ್ ಡೆಲಿವರಿ.
Okay, ಅವ್ರ ಮನೆಗೆ ಹೋದ್ಮೇಲೆ ಓಕೆ ದುಡ್ಡು ಕೊಡೋದು, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕಳಿಸ್ಕೊಡ್ತಾರೆ. ಓಕೆ ಸರ್, ಯಾವ ತರ ಸರ್ ಈಗ ತುಂಬಾ ಜನ ಅಂತಿರ್ತಾರೆ ಕೂದಲು ಬರೋದು ಚಾನ್ಸಸ್ ತುಂಬಾ ಕಡಿಮೆ ಅಂತಿರ್ತಾರೆ. ಸೊ ನಿಮ್ದು ಯಾವ ತರ ಸರ್ ಇದ್ರದ್ದು ಯಾವ ತರ ಗ್ಯಾರಂಟೆಡ್ ಹೇಳ್ತಾರೆ ಸರ್ ಅವ್ರಿಗೆಲ್ಲ?
ಸರ್ ಇದು ಕೂದಲು ನೋಡಿ ಸರ್, ನೀವು ಆ ರೀತಿ ಕೂದಲು ಇಲ್ಲ ಅನ್ನೋದಾದ್ರೆ ಇವರೆಲ್ಲ ನಮ್ಮವರೇ ನೋಡಿ ಸರ್, ಇವರೆಲ್ಲ ನಮ್ಮರೇ
ಓಕೆ ವೀಕ್ಷಕ ನೋಡಿ ಲೈವ್ ಆಗಿ ನೋಡಿ ಕಾಣ್ತಾ ಇದೆ ನಿಮ್ಗೆ. ಸೊ ತೋರಿಸ್ತಾ ಇದೀವಿ ಸರ್, ಎಲ್ಲಾನು ಓರ್ಸಲ್ಲ ಟೆಸ್ಟ್ ಮಾಡಿ ತೋರಿಸಿ.
ನೋಡಿ ಸರ್, ನೀವೇ ಒಮ್ಮೆ ಕೈ ಇಟ್ಟು ನೋಡ್ಬಿಡಿ.
ಇಲ್ಲ ನಾವು ಕೈ ಇಡಕ್ ಬರಲ್ಲ, ನೀವು ತೋರಿಸಿ ಸರ್ ಯಾವ ತರ ಅಂತ.
ಅಲ್ಲ ನೋಡಿ, ಏನಿಲ್ಲ ಸರ್,
ವೀಕ್ಷಕ ನೋಡಿ ಕರಡಿ ತರ ಎಲ್ಲ ಕೂದಲುಗಳೆಲ್ಲ ಬೆಳೆದ್ಬಿಟ್ಟಿದೆ ನೋಡಿ, ಕಾಣ್ತಿದೆ. ಆಕ್ಚುಲಿ ಕ್ಷಮೆ ಇರ್ಲಿ, ಈ ತರ ಕೈ ಇಡಬಾರ್ದು ಸರ್. ಓರ್ಸಲ್ ಅಂತೀರಾ?
ನೋಡಿ ಸರ್, ಒರಿಜಿನಲ್ ಒರಿಜಿನಲ್ ನೋಡಿ ನೋಡಿ, ಆಯ್ತಾ?
Okay original. Okay ಓಕೆ ವೀಕ್ಷಕ ನೋಡಿ ಕಾಣ್ತಿದೆ, ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ.
ನೋಡಿ ನೋಡಿ ನೋಡಿ
ಓಕೆ ಸರ್, ಯಾವ ತರ ಸರ್ ನೀವು ನೀವೇ ಎಲ್ಲ ರೆಗ್ಯುಲರ್ ಆಗಿ ಹಚ್ತಾ ಇರ್ತೀರ ಸರ್ ಎಲ್ಲ
ಸರ್, ಇವರೆಲ್ಲ ನಮ್ಮ ಮನೆ ಜನ, ಇವರೆಲ್ಲ ಮನೆಯವರೇ, ಫ್ಯಾಮಿಲಿ ಇವರೆಲ್ಲ.
ಮನೆಯವರೆಲ್ಲ ಫ್ಯಾಮಿಲಿಯವರು?
ಏನ್ ಹೇಳಿ ಸಣ್ಣವರಿಂದನೂ ನೋಡಿ ಸರ್, ಸಣ್ಣವ್ರು ಏನ್ ಹೇಳಿ.
ಓಕೆ ವೀಕ್ಷಕ ನೋಡಿ ಚಿಕ್ಕವರಿದ್ದಾರೆ ಇವರು, ಸಿಸ್ಟರ್ ನೋಡಿ ಇವ್ರಿಗೆ ಸತ್ಯ ನೋಡಿ ಯಾವ ತರ ಕೂದಲೆಲ್ಲ ಬೆಳ್ಕೊಂಡಿದೆ ಅಂತ ಹೇಳಿ ಎಲ್ಲ ನೋಡಿ ಕರಡಿ ತರ ಕೂದಲೆಲ್ಲ ಬಂದ್ಬಿಟ್ಟಿದೆ ಅಲ್ವಾ?
ಹಾ
ಓಕೆ ಓಕೆ ಹಾ ಹಾ ಹೌದು.
ನೋಡಿ ಸರ್, ನೀವೇ ಏನ್ ಹೇಳಿ. ಮತ್ತೆ ಕೆಲವ್ರು ಹೇಳ್ತಾರೆ ಸರ್, ಹೆಣ್ಮಕ್ಳಿಗೆ ಮಕ್ಳಾದ್ರೆ ಕೂದ್ಲು ಉದುರುತ್ತೆ ಮಾಡುತ್ತೆ ಅಂತ. ನೋಡಿ ಇವರೆಲ್ಲ ಮಕ್ಳಿರಂತಾರೆ
ಓಕೆ ಚಿಕ್ಕ ಪಾಪು ಇದೆ ವೀಕ್ಷಕ ನೋಡಿ ಕಾಣ್ತಿದೆ ಲೈವ್ ಆಗಿ. ಸೊ ಚಿಕ್ಕ ಪಾಪು ಇದೆ ನೋಡಿ, ಯಾಕಂದ್ರೆ ಅಂದ್ರೆ ಆಮೇಲೆ ಹೇರ್ ಫಾಲ್ ಆಗುತ್ತೆ ಅಂತ ತುಂಬಾ ಜನ ಅಂತಿರ್ತಾರೆ. ನೋಡಿ ಕಾಣ್ತಿದೆ ನಿಮ್ಗೆ ಕೂದಲು ಲೈವ್ ಆಗಿ ತೋರಿಸ್ತಾ ಇದ್ವಿ ಯಾವ ತರ ಇದೆ ಅಂತೇಳಿ, ಎಷ್ಟು ದಟ್ಟವಾಗಿ ಬಂದಿದೆ ಮತ್ತೆ ಎಷ್ಟು ಶೈನ್ ಆಗಿದೆ ನೋಡಿ ಕಾಣ್ತಾ ಇದೆ ಸರ್. ಅಂದ್ರೆ ಇದೆಲ್ಲ ಲೈವ್ ಆಗಿ ತೋರಿಸಿದ್ರಿ ಅಂತ ಅವ್ರು ತುಂಬಾ ಜನ ಎಲ್ಲ ಟ್ರಸ್ಟ್ ಮಾಡ್ತಾರೆ. ಬಟ್ ಬೇರೆ ಕಡೆ ಎಲ್ಲ ಫೇಕ್ ತುಂಬಾ ನಡೀತಾ ಇದೆ ಸರ್. ಅಂದ್ರೆ 200 ml 300 ml online ಎಲ್ಲ ಮಾರಾಟ ಮಾಡ್ತಿರ್ತಾರೆ. ಸೊ ಯಾವ ತರ ಸರ್ ಇದ್ರ ಬಗ್ಗೆ ಏನಂತ ಹೇಳ್ತಾರೆ?
ಸರ್. ಆನ್ಲೈನ್ ಅಲ್ಲಿ ಫ್ಲಿಪ್ಕಾರ್ಟ್ ಅಲ್ಲಿ ಅದ್ರಲ್ಲೆಲ್ಲ ಏನಂದ್ರೆ ಗೆಟ್ ಒನ್ ಬೈ ಒನ್ ಅಂತ ಕೊಡ್ತಾರೆ.
ಓಕೆ
ಅವರು ನಮ್ಮ ಹೆಸರು ಇಟ್ಕೊಂಡು, ಆದಿವಾಸಿ ಅಂತ ಹೇಳಿ ನಮ್ಮ ಹೆಸರು ಇಟ್ಕೊಂಡು ಅವರು ಪ್ರಾಡಕ್ಟ್ ಮಾಡ್ಕೊಂಡು ಅವ್ರದ್ದೇ ಬೇರೆ ಆಯಿಲ್ ಮಾಡಿ ಅವರು ಕಮ್ಮಿ ರೇಟಿಗೆ ಕೊಡ್ತಾರೆ.
ಓಕೆ ಓಕೆ ಆ ತರ ಇಲ್ಲ, ನೀವೇ ಇಲ್ಲೇ ತಯಾರು ಮಾಡ್ತೀರಿ.
ಆದ್ರೆ ನಮ್ದು ಆತರ ಅಲ್ಲ ಸರ್, ನಮ್ದು ನಾವ್ ಇಲ್ಲೇ ತಯಾರು ಮಾಡ್ತೀವಿ ನೋಡಿ ಸರ್. ಇದೇ ಎಣ್ಣೆ ಇಲ್ಲೇ ರೆಡಿ ಮಾಡಿ ನಿಮ್ಗೆ ಇದಕ್ಕೆ ಏನೇನ್ ಹಾಕ್ತಿವಿ ಅನ್ನೋದನ್ನು ತೋರಿಸ್ತೀವಿ.
ಓಕೆ ಇದೇ ಎಣ್ಣೆ ತೋರಿಸಿ ಸರ್ ಎಲ್ಲಾನು. ಓಕೆ ಹಾ
ಅಷ್ಟೇ ಅಲ್ಲ ಸರ್, ಗಂಡ್ ಮಕ್ಳಿಗೂ ಸಹ ಕೂದ್ಲಿದೆ ನೋಡಿ ಸರ್.
ಓಕೆ ಗಂಡ್ಮಕ್ಳು ವೀಕ್ಷಕ ನೋಡಿ ಕಾಣ್ತಿದೆ ಸರ್. ಒರಿಜಿನಲ್ ಎಲ್ಲಾನು?
ಚೆಕ್ ಮಾಡಿ ಸರ್, ನೀವೇ ಚೆಕ್ ಮಾಡಿ.
ಓ ಹೋ ಹೋ ವೀಕ್ಷಕ ನೋಡೋಣ, ಓ ಒರಿಜಿನಲ್ ಇದೆ ಸರ್ ಎಲ್ಲಾನು. ಓಕೆ ಈ ಕಡೆ ಓಕೆ ಎಲ್ಲ ಒರಿಜಿನಲ್.
ಇದು ನೋಡಿ ಸರ್,
ಓಹೋ ಎಲ್ಲ ಕರಡಿ ತರ ಬಂದ್ಬಿಟ್ಟಿದೆ ಸರ್ ಕೂದಲು. ಅಬ್ಬಾ. ಓಕೆ ಸರ್, ಈಗ ಇಷ್ಟೆಲ್ಲ ತೋರಿಸ್ಕೊಟ್ರಿ, ಮತ್ತೆ ಏನಂತ ಹೇಳ್ತಾರೆ ಸರ್ ವೀಕ್ಷಕರಿಗೆ? ಯಾವ ತರ ಸರ್ ಇದನ್ನ ಇನ್ನು 3 ತಿಂಗಳ ಕೋರ್ಸ್ನ ಯಾವ ತರ ಸರ್, ಯಾವ ತರ ಇದು?
ಇದು ವಾರಕ್ಕೆ 3 ದಿನ ಹಚ್ಬೇಕು ಸರ್.
ಓಕೆ 3 ತಿಂಗಳ ಕಂಟಿನ್ಯೂ.
3 ತಿಂಗಳು ಕಂಟಿನ್ಯೂ ಹಚ್ಬೇಕು. 3 ತಿಂಗಳು ಕಂಟಿನ್ಯೂ ಹಚ್ಬೇಕು.
ಓಕೆ
ಹೆಣ್ಮಕ್ಳಿಗಾದ್ರೆ 2 ಬಾಟ್ಲು ಹಾಫ್ ಹಾಫ್ ಲೀಟರ್ 2 ಇರ್ಬೇಕು.
ಓಕೆ
ಗಂಡ್ ಮಕ್ಳಿಗಾದ್ರೆ 1 ಹಾಫ್ ಲೀಟರ್ 1 ಬಾಟ್ಲ್ ಆದ್ರೆ 3 ತಿಂಗಳು ಬರುತ್ತೆ ಸರ್.
3 ತಿಂಗಳ ಬರುತ್ತೆ ಸರ್.
ಹೌದು ಸರ್.
ಈಗ ಪೂರ ತಲೆಯಲ್ಲಿ ಕೂದಲೇ ಇರಲ್ಲ, ಅಂದ್ರೆ ಬಾಂಡ್ಲಿ ಬಕ್ಕು ತಲೆ ಅಂತ ಹೇಳ್ತಾರೆ, ಒಳಗಡೆನೆ ಬೇರೆ ಇರಲ್ಲ, ಅಂತವ್ರಿಗೂ ಎಲ್ಲ ಯೂಸ್ ಆಗುತ್ತೆ ಅಥವಾ ಯಾವ ತರ ಸರ್?
ಸರ್ ಮೊದಲು ಕೂದ್ಲಿದ್ದು ಉದುರಿದ್ರೆ ಅದು ಬರುತ್ತೆ ಸರ್.
ಹಾ ಓಕೆ,
ಮೊದ್ಲಿಂದನೂ ಕೂದ್ಲಿಲ್ಲ ಅಂದ್ರೆ ಬರೋದಿಲ್ಲ ಸರ್.
ಬರಲ್ಲ. ಕೂದಲಿದ್ದು ಉದುರಿದ್ರೆ ಬರುತ್ತೆ.
ಕೂದ್ಲಿದ್ದು ಉದುರಿದ್ರೆ ಅದ್ರ ಬುಡ ಇರುತ್ತಲ್ಲ ಸರ್, ಆ ಬುಡಕ್ಕಿದ್ದು ಎಣ್ಣೆ ಹಚ್ಚಿದ್ರೆ ನಾವ್ ಇದು ಹಚ್ಚೋ ವಿಧಾನ ಇದೆ ಸರ್.
Okay okay okay
ಆ ವಿಧಾನದಿಂದ ನಾವ್ ಹೇಳ್ತೀವಿ. ಅಂದ್ರೆ ನಿಮ್ ಕೈಲಿ ನಿಮಗೆ ಕೊರಿಯರ್ ಬಂತು, ನಮ್ ಬಾಟ್ಲ್ ಬಂತು ಅಂದಾಗ ನೀವ್ ಹಚ್ಚಿದ್ರೆ ಅದ್ರ ವಿಧಾನ ಹೇಗೆ ಹಚ್ಬೇಕು ಅಂತ ಹೇಳ್ತೀವಿ.
okay okay
ಆ ರೀತಿಯಲ್ಲಿ ನೀವು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಮೊದಲು ಹೇಗಿತ್ತು ಅದೇ ರೀತಿಯಲ್ಲಿ ಬರುತ್ತೆ ಸರ್.
ಬರುತ್ತೆ 100%.
ಹೌದು
ಸರ್, ನಿಮ್ಗೆ ಈಗ ನಮ್ಮ ವೀಕ್ಷಕರು ಕರೆ ಮಾಡ್ತಾರೆ ನಿಮ್ಗೆ. ಸೊ ಯಾವ ತರ ಸರ್ ಅವರಿಗೆಲ್ಲ ಯಾವ ತರ ಕಳಿಸ್ಕೊಡ್ತೀರಾ? ಸರ್ ವಿಡಿಯೋ ಕಾಲ್ ಮುಖಾಂತರ ತಿಳಿಸ್ಕೊಡ್ತೀರಾ?
ಸರ್, ಅವ್ರಿಗೆ ಡೌಟ್ ಇದ್ರೆ video call ಮಾಡಿ, ಇದೇ ನಂಬರ್ಗೆ phone ಮಾಡಿದ್ರೆ ಎಲ್ಲಾ ನಂಬರ್ ವಾಟ್ಸಪ್ ಇದೆ ಸರ್.
Okay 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 okay
ಎಲ್ಲ ವಿಡಿಯೋ ಕಾಲ್ ಮಾಡಿದ್ರು ಸಹ ಅವ್ರು ಖುದ್ದಾಗಿ ನೋಡಿ ತಗೊಬೋದು ಸರ್.
okay okay ಪೂರ ಅಡ್ರೆಸ್ ಗಿಡ್ರೆಸ್ ಎಲ್ಲಾನು ಇರುತ್ತೆ ವೀಕ್ಷಕರು ನೋಡಿ, ಹೆಸರು, ಮೊಬೈಲ್ ನಂಬರ್, ಅಡ್ರೆಸ್ ಎಲ್ಲಾನು ಇರುತ್ತೆ.
ನಮ್ಮ ಹೆಸರು, ನಮ್ಮ ಏನ್ ಹೇಳಿ, ನಮ್ಮ ಸಿಂಬಲ್ ಎಲ್ಲ ಇರುತ್ತೆ ಸರ್, ಎಲ್ಲ
ವಿತ್ ಗ್ಯಾರಂಟಿ ಅಂತೀರಿ 100%.
ಗ್ಯಾರಂಟಿ ಸರ್. ಮತ್ತೆ ಇದು ನೋಡಿ, SK ಆದಿವಾಸಿ ಸಿಂಬಲ್ ನೋಡಿ ತಗೊಬೇಕು ಸರ್ ನೀವು.
SK ಆದಿವಾಸಿ ನೋಡಿ ಕಾಣ್ತಾ ಇದೆ, ಸಿಂಬಲ್ ನೋಡಿನೇ ಪರ್ಚೇಸ್ ಮಾಡಿ ಅಂತ ಹೇಳ್ತಾರೆ ಅವರಲ್ವಾ?
ಹೌದು ಸರ್, ಯಾಕಂದ್ರೆ ನಮ್ಮ ಹೆಸರು ಇಟ್ಕೊಂಡು ಬೇರೆಯವರು ತುಂಬಾ ಜನ ಮಾಡ್ತಾ ಇದ್ದಾರೆ.
SK ಆದಿವಾಸಿ ಮಾಡ್ತಾ ಇದಾರೆ.
ಹಂಗಾಗಿ ಅದಕ್ಕೆಲ್ಲ ನಾವು ಗ್ಯಾರಂಟಿ ಕೊಡಲ್ಲ ಸರ್.
ಹೌದು,
ನಮ್ಮ ಪ್ರಾಡಕ್ಟ್ ನಾವು ಗ್ಯಾರಂಟಿ 100% is result ಇದೆ ಸರ್.
ನೀವು ಗ್ಯಾರಂಟಿ 100% ರಿಸಲ್ಟ್ ಇದೆ.
ಹೌದು ಸರ್, ಇದುವರೆಗೂ ಕಸ್ಟಮರ್ ಚೆನ್ನಾಗೆ ಇದಕ್ಕೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಸರ್.
ಓಕೆ, ಹಾ ಸರ್, ಈಗ ಕರ್ನಾಟಕದಲ್ಲಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿಸಿದ್ರಿ, ಹೆಂಗ್ ರೆಸ್ಪಾನ್ಸ್ ಬರ್ತಾ ಇದೆ ಸರ್?
ಚೆನ್ನಾಗಿ ಬರ್ತಿದೆ ಸರ್, ಒಳ್ಳೆ ರಿಸಲ್ಟ್ ಇದೆ. ರಿಸಲ್ಟ್ ಇರೋದ್ರಿಂದ ಕಸ್ಟಮರ್ ಚೆನ್ನಾಗಿ ಕಾಲ್ ಮಾಡಿ ತಗೊಂತಿದ್ದಾರೆ ಸರ್.
ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತಾರೆ.
ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಸಿಕ್ಕಿದೆ ಅಂತಿದೆ ಸರ್.
100% ಗ್ಯಾರಂಟಿ ಅಂತೀರಾ?
Guarantee sir, guarantee.
100% 3 ತಿಂಗಳಲ್ಲಿ ವೀಕ್ಷಕರೇ, 100% 3 ತಿಂಗಳಲ್ಲಿ ಏನಂತಂದ್ರೆ 100% ಗ್ಯಾರಂಟಿ ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಹೌದು
ನೋಡಿ ಕಾಣ್ತಿದೆ. ಸೊ ಈ ತರ ಎಲ್ಲ ಕೂದಲು ಅಂದ್ರೆ ಈ ತರ ಏರ್ ಫಾಲ್ ಆಗಿದ್ರೆ, ಅಂದ್ರೆ ಡ್ಯಾಂಡ್ರಫ್ ಆಗಿದ್ರೆ ನೋಡಿ, ಆಮೇಲೆ ಅಂತಂದ್ರೆ ನಿಮ್ಗೆ ಈ ತರ ಎಲ್ಲ ಇದಾಗುತ್ತೆ. ಸೊ ಎಲ್ಲಾ ಟೈಪ್ಸ್ ಏನಂತಂದ್ರೆ ನಿಮ್ಗೆ ಕೂದಲು ಬರೋ ಚಾನ್ಸಸ್ ಏನಂತಂದ್ರೆ 100% ಅಂತ ಹೇಳ್ತಾರೆ. ಲೈವ್ ಆಗಿ ಇಲ್ಲಿ ನೋಡಿ ಕಾಣ್ತಿದೆ, ಎಲ್ಲ ಅವ್ರ ಕಡೆ ಇರೋರಂತ ಅಂದ್ರೆ ಮನೆಯವರೇ ನೋಡಿ ಕಾಣ್ತಿದೆ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀವಿ ಯಾವ ತರ ಬಂದಿದೆ ಅಂತ ಹೇಳಿ. ಸೊ ವೀಕ್ಷಕರೇ, ಇದರಲ್ಲಿ 108 ಗಿಡಮೂಲಿಕೆಗಳು ಅಂದ್ರೆ ನ್ಯಾಚುರಲ್ ಅಂದ್ರೆ ಆಯುರ್ವೇದಿಕ್ ಗಿಡಮೂಲಿಕೆಗಳು ಅಂತ ಹೇಳಿದ್ರೆ ನೋಡಿ ಲೈವ್ ಆಗಿ ನೀವು ಕಾಣ್ತಿದೆ. ಎಲ್ಲಾ ಟೈಪ್ಸ್ ಏನಂತಂದ್ರೆ ಇಲ್ಲಿ ಇಟ್ಬಿಟ್ಟಿದ್ದಾರೆ ಸರ್. ಯಾವ ತರ ಸರ್ ಇದೆಲ್ಲ ಮಿಶ್ರಣ ಮಾಡ್ತಾರ?
ಸರ್. ಇವೆಲ್ಲ ನೋಡಿ ಸರ್, ಇವೆಲ್ಲ ಇದೆಯಲ್ಲ ಸರ್, ಒಣಗಿದ್ದು 108 ಐಟಮ್ಸ್ ಒಣಗಿರೋವಂತು ಇದರಲ್ಲಿ ಒಣಗಿದ್ದು.
ಓಕೆ ಓಕೆ ಓಕೆ, ಒಣಗಿದ್ದು. ಓಕೆ,
ಅದನ್ನೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಈ ರೀತಿ ಪೌಡರ್ ಮಾಡ್ತೀವಿ ಸರ್.
ಈ ತರ ಪೌಡರ್ ಮಾಡ್ಕೊಂತೀರಾ?
ಈ ತರ ಪೌಡರ್ ಮಾಡ್ತೀವಿ.
ಓಕೆ, ಈ ತರ ಎಲ್ಲ ಪೌಡರ್ ಆಗುತ್ತೆ.
ಈ ತರ ಪೌಡರ್ ಮಾಡಿ ಇದನ್ನ ನಾವು ಎಣ್ಣೆಗೆ ಹಾಕ್ತಿವಿ, ಕುದಿಸಿ ಇದ್ ಮಾಡ್ತೀವಿ.
ಓಕೆ, ಎಣ್ಣೆಲಿ ಹಾಕಿ ಕುದಿಸಿ ಎಲ್ಲ ಸೋಸಿ.
ಆಮೇಲೆ ಹಸಿ ಐಟಮ್ಸ್ ಇದೆ ನೋಡಿ ಸರ್, ಹಸಿ ಐಟಮ್ಸ್.
ಓಕೆ, ಇವೆಲ್ಲ ಹಸಿ ಐಟಮ್ಸ್. ಓಕೆ, ಇವೆಲ್ಲ ಹಸಿ ಐಟಮ್ಸ್ ಎಲ್ಲ.
ಹಾ
ಓಕೆ, ಇವೆಲ್ಲಾನು ಯೂಸ್ ಮಾಡ್ಕೊಂತೀರಿ ಸರ್.
ಹೌದು ಸರ್, ನಿಮ್ಗೆ 108.
ಟೋಟಲ್ 108. ಓಕೆ ವೀಕ್ಷಕ ನೋಡಿ ಲೈವ್ ಆಗಿ ಏನಂತಂದ್ರೆ ಆದಿವಾಸಿ SK Adivasi herbal hair oil ಏನಂತಂದ್ರೆ ಸೊ ಈ ತರ ತಯಾರು ಮಾಡ್ತಾರೆ ನೋಡಿ. ಎಲ್ಲಾ ಟೈಪ್ಸ್ ಏನಂತಂದ್ರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನೋಡಿ ಹಾಕ್ತಾ ಇದ್ದಾರೆ ಯಾವ ತರ ಅಂತ ಹೇಳಿ. ಓಕೆ, ಸೊ ಇದೆಲ್ಲಾನು ಹಾಕ್ತಾ ಇರ್ತಾರೆ ಈ ತರ. ಓಕೆ, ನಾವೊಂದು ಹಾಕ್ತಾ ಇದೀವಿ. ಓಕೆ, ಸೊ ಈ ತರ ಎಲ್ಲ ಹಾಕ್ಬೇಕು. ಓಕೆ, ಎಲ್ಲ ರೆಡಿ ಮಾಡೋದು ಸರ್ ಎಲ್ಲಾನು?
ಹೌದು ಸರ್, ಹೌದು ಸರ್.
ಓಕೆ ವೀಕ್ಷಕ ನೋಡಿ ಲೈವ್ ಆಗಿ ತೋರಿಸ್ತಾ ಇದೀವಿ. ಆಮೇಲೆ ನಿಮ್ಗೆ ಈ ತರ ರೆಡಿ ಆದ್ಮೇಲೆ ಬಾಟಲ್ ಮಾಡಿ ಏನಂತಂದ್ರೆ ನಿಮ್ಗೆ ಕೊಡ್ತಾರೆ. ಸೊ ಈ ತರ ಬಾಟಲ್ ಅಲ್ಲಿ ಏನಂತಂದ್ರೆ 500 ml bottle ಅಲ್ಲಿ ಏನಂತಂದ್ರೆ ಪ್ಯಾಕಿಂಗ್ ಮಾಡ್ತಾರೆ. ಕೂದಲು ನೋಡಿ ಕಾಣ್ತಿದೆ ನಿಮ್ಗೆ, ಎಲ್ಲಾನು ಒರಿಜಿನಲ್, ಎಲ್ಲ ಕರಡಿ ತರ ಕೂದಲು ಬರುತ್ತೆ ಪ್ರತಿಯೊಬ್ರು ಮಹಿಳೆಗೆ ಅಂತ ಅನ್ಕೊಂತೀನಿ ನಾನು. ಪುರುಷರಿಗೂ ನೋಡಿ ಕಾಣ್ತಾ ಇದೆ. ಸೊ ಆರಾಮಾಗಿ ಏನಂತಂದ್ರೆ ಪ್ರತಿಯೊಬ್ರು ಹಚ್ಕೋಬಹುದು ಇದನ್ನ.
ಸರ್ ನೋಡಿ ಸರ್, ಈ ತರ ಮಾಡ್ತಾ ಇದ್ದಾರೆ.
ಸೊ ವೀಕ್ಷಕರು ನೋಡಿ ಕಾಣ್ತಿದೆ. ಸೊ ಈ ತರ ಏನಂತಂದ್ರೆ, ಸೊ ಈ ತರ ಬಾಕ್ಸ್ ಅಲ್ಲಿ ಹಿಂಗೆ ಲೈವ್ ಆಗಿ ನೋಡಿ ಕಾಣ್ತಾ ಇದೆ. ಸೊ ಈ ತರ ಎಲ್ಲ ಪ್ಯಾಕಿಂಗ್ ಮಾಡಿ, ಸೊ ಇದ್ರ ಪ್ಯಾಕಿಂಗ್ ಅಲ್ಲಿ ಅವ್ರು ಬರೋದೇ ಅರ್ಧ ಲೀಟರ್ ಅಂತೆ. ಅರ್ಧ ಲೀಟರ್ ಬಿಟ್ಟು 1 ಲೀಟರ್ ಯಾವ್ದಿಲ್ಲ, ಓನ್ಲಿ ಅರ್ಧ ಲೀಟರ್.
ಹಾ, ಇಲ್ಲ ಸರ್, ಇಲ್ಲ.
ಈ ತರ ಎಲ್ಲ ಪ್ಯಾಕಿಂಗ್ ಮಾಡಿ, ಸೊ ನೀಟಾಗಿ ಮಾಡಿ, ಸೊ ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತಾರೆ.
ಈ ತರ ಟೇಪ್ ಹೊಡಿತಾರೆ, ಈ ತರ ಟೇಪ್ ಹೊಡಿತಾರೆ
ಕರ್ನಾಟಕದಲ್ಲಿ ಹಳ್ಳಿಯಲ್ಲಿ ಯಾವುದೇ ಮೂಲೆಯಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತಾರೆ ನಿಮ್ಗೆ. ಸೊ ಈ ತರ ಪ್ಯಾಕೆ ಬರುತ್ತೆ. ಅದನ್ನ ಇದ್ರ ಮೇಲೆ ನಿಮ್ಗೆ ಏನಂತಂದ್ರೆ ಅಡ್ರೆಸ್ ಇರುತ್ತೆ, ನಂಬರ್ ಇರುತ್ತೆ. ಏನೇ ಡೌಟ್ ಇತ್ತು ಅಂದ್ರೆ ಕರೆ ಮಾಡ್ಕೋಬಹುದು. 3 ತಿಂಗಳಲ್ಲಿ 100% ಗ್ಯಾರಂಟೆಡ್ ಕೂದಲ ಅಂತ ಹೇಳ್ತಾರೆ ಅವರು. ಸೊ ಏನಿದೆ ನೋಡಿ ಕಾಣ್ತಿದೆ, ಈ ತರ ಎಲ್ಲ ಪ್ಯಾಕಿಂಗ್ ಮಾಡಿ, ಅವರೇ ಪ್ಯಾಕಿಂಗ್ ಮಾಡಿ, ಅವರೇ ಗಿಡ ಮೂಲಿಕೆ ತಯಾರಿಸಿ, ಅವರೇ ಎಲ್ಲ ಇದ್ ಮಾಡ್ಕೊಂಡು ಏನಂತಂದ್ರೆ, ಸೊ ಎಲ್ಲರಿಗೂ ಏನಂತಂದ್ರೆ ಕರ್ನಾಟಕದಲ್ಲಿ ಕಳಿಸ್ಕೊಡ್ತಾರೆ ನೋಡಿ ಈ ತರ. ಓಕೆ,
ನೋಡಿ, ನಮ್ದು ಒರಿಜಿನಲ್ ಕೂದಲು ಇದು, ಒರಿಜಿನಲ್ ಕೂದಲು ಇದು.
ಒರಿಜಿನಲ್ ಎಲ್ಲಾನು. ಓಕೆ ಓಕೆ
ಇದು ವಾರಕ್ಕೆ 3 ಸತಿ ಹಚ್ಚೋದು, 3 ತಿಂಗಳು ಕೋರ್ಸ್ ಇರುತ್ತೆ ಇದು.
ಓಕೆ.
ಈ 3 ತಿಂಗಳು ಕೋರ್ಸ್ ಮುಗಿದ್ಮೇಲೆ ಇದೇ ತರ ದಟ್ಟ ಮಂದ ಉದ್ದ ಕೂದಲು ಬರುತ್ತೆ ನಿಮ್ಗೆ.
ಓ ವೀಕ್ಷಕ ನೋಡಿ, ಸೇಮ್ ಕರಡಿ ತರನೇ ಬಂದಿದೆ ನೋಡಿ, ಕಾಣ್ತದೆ ಈ ಕಡೆ ಎಲ್ಲ ನೋಡಿ ನೋಡಿ ನೋಡಿ. ಅಬ್ಬಾ ಬಾಬಾ ಬಾಬಾ ಬಾಬಾ, ಓ ಹೋ ಹೋ ಹೋಗ ವೀಕ್ಷಕರೇ. ಸರಿ ಮೇಡಮ್, ಯಾವ ತರ ಈಗ ಇದನ್ನ ಅಂದ್ರೆ ಈಗ ರೆಗ್ಯುಲರ್ ಆಗಿ ಹಚ್ತಾ ಇದ್ರೆ ಏನ್ ತೊಂದ್ರೆ ಇರಲ್ಲ?
ಇಲ್ಲ ಇಲ್ಲ, ಏನು ತೊಂದ್ರೆ ಇರಲ್ಲ.
ಏನ್ ತೊಂದ್ರೆ ಇಲ್ಲ, ಸೈಡ್ ಎಫೆಕ್ಟ್ ಏನಿಲ್ಲ.
ಯಾಕಂದ್ರೆ ಇಲ್ಲ, ಇದ್ಮೇಲೆನೆ ಹಚ್ಚೋಕೆ ಶುರು ಮಾಡಿರೋದು ಇದು.
ಓಕೆ
ಯಾಕಂದ್ರೆ ನಾವು ಆದಿವಾಸಿ ಅಲ್ಲ, ಅದಕ್ಕೆ.
ಓಕೆ, ಹಂಗಾಗಿ ಯೂಸ್ ಮಾಡ್ತಾ ಇದೀರಾ. ಸೊ ವೀಕ್ಷಕರು ನೋಡಿ ಕಾಣ್ತಿದೆ, ಲೈವ್ ಆಗಿ ಎಲ್ಲಾನು ತಿಳಿಸ್ಕೊಟ್ಟಿದೀವಿ. ಸರ್ ಕೊನೆಯದಾಗಿ ಏನಂತ ಹೇಳ್ತೀರಾ?
ಸರ್. ನೋಡಿ, ಹೆಣ್ಮಕ್ಳಿಗೆ ಮಾತ್ರನೇ ಅಲ್ಲ, ಗಂಡ್ ಮಕ್ಳಿಗೂ ಸಹ ಇದೇ ತರ ಕೂದಲಿದೆ
ಓಕೆ, ಹೌದು ಸರ್. ಈಗ ತುಂಬಾ ಜನ ಅದೇ ಅಂತಿರ್ತಾರೆ ಸರ್, ಈಗ ಗಂಡ್ ಮಕ್ಳಿಗೆ ಏನಂತಂದ್ರೆ ತಲೆಯಲ್ಲಿ ಕೂದಲೆಲ್ಲ ಹೋಗಿರುತ್ತೆ, ಸೊ ಈ ತರ ಎಲ್ಲ ಆಗಿರುತ್ತೆ. ಸೊ ಗಂಡ್ ಮಕ್ಳು ಯಾವ ತರ ಯೂಸ್ ಮಾಡ್ಕೋಬಹುದು ಇದನ್ನ?
ಸರ್. ಇದನ್ನ ನಾವು ಅವರು ವಾರಕ್ಕೆ 3 ದಿನ ಹಚ್ಬೇಕು.
ಓಕೆ, ಒಲ್ಲ ಒರಿಜಿನಲ್ ಎಲ್ಲಾನು ಜಗ್ಗಿದ್ರೆ ಏನಾಗಲ್ವಾ?
ಒರಿಜಿನಲ್ ಸರ್, ನೋಡಿ ಸರ್ ನೀವೇ ನೋಡಿ.
ಅಬ್ಬ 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 ಅಬ್ಬ, ಏನ್ ಎಲ್ಲ ಒರಿಜಿನಲ್ ಇದೆ, ನಾನು ಜಗ್ತಾ ಇದ್ದೀನಿ. ಇದ್ರ ಒರಿಜಿನಲ್ ಎಲ್ಲಾನು ಸೇಮ್ ಕರಡಿ ತರನೇ ಕಾಣ್ತಾ ಇದೆ. ಅಬ್ಬ ಅಬ್ಬ. ಓಕೆ ಸರ್, ಯಾವ ತರ ರೆಗ್ಯುಲರ್ ಇದೇ ತರ ಸೇಮ್ ಹಚ್ಬೋದಾ?
ಹೌದು ಸರ್, ವಾರಕ್ಕೆ 3 ದಿನ ಹಚ್ಬೇಕು. ಒನ್ ಡೇ ಬಿಟ್ಟು ಒನ್ ಡೇ, one day ಬಿಟ್ಟು one day, 3 month course guarantee
ಓಕೆ, ಒನ್ ಡೇ ಬಿಟ್ಟು one day, one day 3 month ಅಲ್ಲಿ ಗ್ಯಾರಂಟಿ. ಏನಂತ ಹೇಳ್ತಾರೆ ಸರ್ ವೀಕ್ಷಕರಿಗೆ ಗ್ಯಾರಂಟಿ ಬಗ್ಗೆ, ನಿಮ್ಮ SK ಬಗ್ಗೆ ಏನಂತ ಹೇಳ್ತಾರ?
ಸರ್. ಇದನ್ನ ತಗೊಳ್ಳಿ, ಯೂಸ್ ಮಾಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಹಾ, ಓಕೆ ಓಕೆ,
ಯಾವ ರೀತಿ ಹಚ್ಬೇಕು ಅನ್ನೋದನ್ನ ನೀವು ಹೇಳಿ ತಗೊಂಡಾದ್ಮೇಲೆ ನೀವು ವಿಡಿಯೋ ಕಾಲ್ ಮಾಡಿದ್ರೆ ಯಾವ ರೀತಿ ಹಚ್ಬೇಕು ಅನ್ನೋದನ್ನ ನಾವ್ ಹೇಳ್ಕೊಡ್ತೀವಿ, ಎಲ್ಲ ಹೇಳ್ಕೊಡ್ತೀವಿ ಸರ್.
ಎಲ್ಲ ಹೇಳ್ಕೊಡ್ತಾರೆ. ಓಕೆ ವೀಕ್ಷಕರೇ, ಏನಿದ್ರು ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you.
ನಮಸ್ಕಾರ.